ಎಲ್ಲರಿಗೂ ನಮಸ್ಕಾರ. ಇಂದು ಗೋಮೂತ್ರದ ಬಗ್ಗೆ ಕೆಲವೊಂದು ವಿಶೇಷತೆಗಳನ್ನು ನಿಮಗೆ ತಿಳಿಸುತ್ತೇನೆ. ಗೋಮೂತ್ರವನ್ನು ಪಂಚಾಮೃತ ಎಂದು ಕರೆಯುತ್ತಾರೆ. ಗೋಮಾತೆಯನ್ನು 33 ಕೋಟಿ ದೇವತೆಗಳಿರುವ ನಿಲಯವೆಂದು ಕರೆಯುತ್ತಾರೆ. ಗೋಮಾತೆಯ ಕತ್ತಿನಲ್ಲಿ ಲಕ್ಷ್ಮೀದೇವಿಯು, ಗೋಮೂತ್ರದಲ್ಲಿ ಗಂಗಾದೇವಿಯು ನಿವಾಸ ಇರುತ್ತಾರೆ. ಗೋಮೂತ್ರವನ್ನು ಸೇವನೆ ಮಾಡುವುದರಿಂದ ಶರೀರದ ವಿಸರ್ಜನೆ ಮಾಡುವ ಅನೇಕ ಸೂಕ್ಷ್ಮ ಪೋಷಕ ಪದಾರ್ಥಗಳನ್ನು, ಕೊಲೆಸ್ಟ್ರಾಲನ್ನು ತಗ್ಗಿಸುತ್ತದೆ, ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಶುದ್ಧವಾದ ರಕ್ತವನ್ನು ಹರಿದಾಡುವಂತೆ ಮಾಡುತ್ತದೆ. ಗೋಮೂತ್ರವನ್ನು ಕೇವಲ ಪುರಾತನ ಕಾಲದಲ್ಲಿ ಆಯುರ್ವೇದ ಔಷಧಿಗಳಿಗೆ ಬಳಸುತ್ತಿದ್ದರು. ನಮ್ಮ ಭಾರತ ದೇಶದಲ್ಲಿ ಅನೇಕ ಗ್ರಾಮಗಳಲ್ಲಿ, ಮನೆಗಳಲ್ಲಿ ಗೋಮೂತ್ರವನ್ನು ಏನಕ್ಕೆ ಚೆಲ್ಲುತ್ತಾರೆ ಎಂದರೆ, ವಿಧಿ ಸಂಹಾರಕ ರಸಾಯನ ಇರುತ್ತದೆ. ಅಷ್ಟೇ ಅಲ್ಲ, ಪರಿಸರ ಕೂಡ ಶುದ್ಧವಾಗಿರುತ್ತದೆ. ಗೋಮೂತ್ರವನ್ನು ಔಷಧಿಯಾಗಿ ಸೇವಿಸುವುದರಿಂದ ಕೆಲವೊಂದು ಚರ್ಮರೋಗ, ಕ್ಯಾನ್ಸರ್ ಕಾರಕ ರೋಗ, ಬಹಳಷ್ಟು ರೋಗಗಳನ್ನು ತಡೆಗಟ್ಟುವಂತಹ ಶಕ್ತಿಯು ಗೋಮೂತ್ರಕ್ಕಿದೆ. ಅದಕ್ಕೆ ಗೋಮೂತ್ರವನ್ನು ನಮ್ಮ ಸೃಷ್ಟಿಯಲ್ಲಿ ಬೇರೆ ಯಾವ ಪ್ರಾಣಿ ಮೂತ್ರಕ್ಕೂ ಅಷ್ಟೊಂದು ಪ್ರಾಮುಖ್ಯತೆ ಇಲ್ಲ. ನಮ್ಮ ಗೋವುಗಳು ನಮಗೆ ಪೂಜ್ಯನೀಯವಾಗಿದೆ.